ಹಾಯ್, ಹಲೋ, ನಮಸ್ತೆ ದೊಡ್ಡಬಳ್ಳಾಪುರ. ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರ ಇತಿಹಾಸದಲ್ಲಿ ಕುಸ್ತಿ ಪೈಲ್ವಾನರ ಗರಡಿ ಮನೆಯ ಇತಿಹಾಸ ಬಹು ದೊಡ್ಡದು. ಗರಡಿ ಮನೆ ಶಿಸ್ತಿನ ಮನೆ, ಶ್ರದ್ಧೆ ಕಲಿಸುವ, ಬುದ್ಧಿ ತಿಳಿಸುವ, ಮನುಷ್ಯನ ಸಾಮರ್ಥ್ಯವನ್ನು ಅರಿಯುವ ಜೊತೆಗೆ ಮನುಷ್ಯನ ಸಾಮರ್ಥ್ಯವನ್ನು ನೋಡುವ ಮೂಲಕ ಪರಿಪೂರ್ಣರಾಗಿ ಸಮಾಜಕ್ಕೆ ಪೈಲ್ವಾನ್ ಆಗಿ ಪರಿಚಯಿಸಲ್ಪಡುವ ಈ ಗರಡಿ ಮನೆ ಒಂದು ಶಿಸ್ತಿನ ಮನೆ ಅಂತಲೇ ಹೇಳಬಹುದು. ಅಂತಹ ಗರಡಿ ಮನೆ ಪೈಲ್ವಾನರ ಜೀವನಾಧಾರಿತ ಸಂಚಿಕೆಗಳನ್ನು ಸಮಾಜದ ಮುಂದಿಡುವ ಮೂಲಕ ಶಿಸ್ತಿನ ಸಮಾಜವನ್ನು ನೋಡುವ ಹಂಬಲ ನಮ್ಮದು. ಅದರ ಮೊದಲ ಹೆಜ್ಜೆಯಾಗಿ ಕೋಟೆಗರಡಿ ವ್ಯಾಯಾಮ ಶಾಲೆ ದೊಡ್ಡಬಳ್ಳಾಪುರ. ಇಲ್ಲಿನ ಹಿರಿಯ ಪೈಲ್ವಾನ್ ನಮ್ಮೂರ ಭುಜಬಲ ಧೀರ ಅನ್ನುವ ಬಿರುದಾಂಕಿತರಾದ ಶ್ರೀ ಚೌಡಪ್ಪ ಸರ್ ಅವರ ಮೊದಲನೇ ಸಂಚಿಕೆ ಇದು ನಿಮ್ಮ ಮುಂದಿದೆ. 1947ರಲ್ಲಿ ಜನಿಸಿದ ಪೈಲ್ವಾನ್ ಚೌಡಪ್ಪನವರು 78ರ ಇಳಿವಯಸ್ಸಿನಲ್ಲೂ ಹರೆಯದವರನ್ನ ನಾಚಿಸುವಂತೆ ಇವರನ್ನು ಕಂಡರೆ ಗರಡಿ ಮನೆ ಕೊಟ್ಟ ಕೊಡುಗೆ ಏನು ಎನ್ನುವುದನ್ನು ಕಣ್ಣಾರೆ ಕಂಡಂತಾಗುತ್ತದೆ. ಬನ್ನಿ, ಚೌಡಪ್ಪನವರ ಬಗ್ಗೆ ತಿಳಿಯೋಣ, ಮುಂದಿನ ಪೀಳಿಗೆಗೆ ಅವರ ಬಗ್ಗೆ ತಿಳಿಸೋಣ. ಶ್ರದ್ಧೆ ಭಕ್ತಿ ಮೂಡಲಿ ನಮ್ಮ ಹಿಂದಿನ ಯುವ ಪೀಳಿಗೆಗೆ.
ದೊಡ್ಡ ನಂಜುಂಡಪ್ಪ, ಚಿಕ್ಕ ನಂಜುಂಡಪ್ಪ ಅಂತ ನಮಗೆ ಮಾರ್ಗದರ್ಶಕರು. ಇವರಿಂದಲೇ ನಾನಿಲ್ಲಿ ಗರಡಿ ಮನೆಗೆ ಉಳಿಬೇಕಾದ್ರೆ ಮೂಲ ಕಾರಣ ಇವರು. ಇವರು ಚಿಕ್ಕ ನಂಜುಂಡಪ್ಪ ಅಂತಂದು ಅವರು ಸಾಧನೆ ಮಾಡಿಸೋರು, ಇವರು ಕುಸ್ತಿ ಟ್ರೈನಿಂಗ್ ಕೊಡೋರು. ಚಿಕ್ಕ ನಂಜುಂಡಪ್ಪ ಅಂತಂದು ಅವ್ರ ತಮ್ಮ ಅವರು, ಇವರು ಚಿಕ್ಕ ಗುರುಗಳು. ಇವರು ರಾಜ್ಕುಮಾರ್ ಅಂತಂದು ಬಳೆಪೇಟೆ ಅಣ್ಣಯ್ಯಪ್ಪ ಗರಡಿ, ಬಳೆಗರಡಿ ಪೈಲ್ವಾನ್ ರಾಜ್ಕುಮಾರ್ ಅಂತ, ಪೈಲ್ವಾನ್ ಅಣ್ಣಯ್ಯಪ್ಪ ಅಂದ್ಬಿಟ್ಟು. ಇವರು ಬೆಂಗಳೂರಿಂದ ಬಂದು ನಮ್ಮಲ್ಲಿ ಅಡತ್ ಮಾಡಿಸೋರು, ಕುಸ್ತಿ ಪ್ರಾಕ್ಟೀಸ್ ಮಾಡಿಸಿ ಇಲ್ಲಿಂದ ಹೋಗೋರು ಡೈಲಿ.
ಇನ್ನು ಇವೆಲ್ಲ ನಮ್ಮದೇ.
ನೀವು? ಮತ್ತೆ ಇವರು?
ಅವರು ಪೈಲ್ವಾನ್ ಪಿಳ್ಳಣ್ಣ ಅಂದ್ಬಿಟ್ಟು. ನಾವು ರಿಟೈರ್ಡ್ ಆಗೋ ಕಾಲಕ್ಕೆ ಅವ್ರನ್ನ ತಯಾರು ಮಾಡಿ ಅವರು ಒಳ್ಳೊಳ್ಳೆ ಕುಸ್ತಿ ಮಾಡಿದ್ರು. ಗರಡಿ ಮನೆ 350-400 ವರ್ಷದ ಇತಿಹಾಸ ಇದು. 350-400 ವರ್ಷದ ಇತಿಹಾಸ. ಈ ಮಣ್ಣು ಸುಮಾರು ಇದೇ ಶೇಪು.
ಇದೇ ಶೇಪಲ್ಲಿ ಇದೆಯಾ?
ಫಸ್ಟು ಇದೊಂದೇ ಇದ್ದಿದ್ದು. ಕಾಲಕ್ರಮೇಣ ನಾವು ಅಷ್ಟು ಮೆಜಾರಿಟಿ ಬರೋತನು ಅಷ್ಟು ಆಲ್ಟ್ರೇಷನ್ ಮಾಡಿ ಮೇಲೆ ಒಂದು ಬಿಲ್ಡಿಂಗ್ ಕಟ್ಟಿ.
ಬೇಸ್ಮೆಂಟ್ ಮಾತ್ರ ತೀರಾ ಹಳೆಯದು.
ಪೂರ್ತಿ ಇದು ಹಳೇದೆ.
ವೀಕ್ಷಕರೇ, ಬನ್ನಿ ಚೌಡಪ್ಪ ಸರ್ ಅವರ ಮೂಲದ ಬಗ್ಗೆ ತಿಳಿಯೋಣ.
ನಮ್ಮ ತಂದೆಯವರು ನಮ್ಮ ಗೌರಿಬಿದನೂರು ತಾಲೂಕು ನಾಮಗೊಂಡ್ಲವರು. ನಮ್ಮ ತಾಯಿಯವರು ಇದೇ ಊರು. ನಾವು ಹುಟ್ಟಿ ಬೆಳೆದಿದ್ದು ಇದೇ ದೊಡ್ಡಬಳ್ಳಾಪುರ ಸ್ಥಳ. ನಮ್ಮ ತಂದೆ ತಾಯಿ ತಂದೆಗೆ ಐದು ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಮೂವರು ಹೆಣ್ಮಕ್ಳು. ಅದರಲ್ಲಿ ಒಂದು ನನಗಿನ್ನ ದೊಡ್ಡ ನಮ್ಮ ಅಕ್ಕನಿಗೆ ಎರಡು ಕಣ್ಣು ಇರಲಿಲ್ಲ. ಬಾಲ್ಯದಲ್ಲೇ ಕಣ್ಣುಳೋಗ್ಬಿಟ್ಟು ಆಯಮ್ಮ ತೀರೋಗ್ಬಿಟ್ರು. ಈಗ ನಮ್ಮ ಅಣ್ಣ ಅವರು, ನಾನು, ಇಬ್ಬರು ಹೆಣ್ಮಕ್ಳು, ಸಾವಿತ್ರಮ್ಮ, ಜಯಮ್ಮ ಅಂತ ನಾಲ್ಕು ಜನ ಇದ್ದೀವಿ.
ಸರ್, ತಮ್ಮ ಬಾಲ್ಯ, ವಿದ್ಯಾಭ್ಯಾಸ ಹಾಗೂ ಕುಸ್ತಿಯ ಮೇಲಿನ ಒಲವಿನ ಬಗ್ಗೆ ಹೇಳಿ.
ವಿದ್ಯಾಭ್ಯಾಸದಲ್ಲಿ ಮೂರನೇ ಕ್ಲಾಸ್ವರೆಗೂ ಓದಿದೆ. ಆಮೇಲೆ ಆವಾಗ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿತ್ತು. ಮೂರನೇ ಕ್ಲಾಸ್ ಪಾಸ್ ಆಗ್ತಾನೆ ಬಿಡಿಸಿ ಕೆಲ್ಸಕ್ಕೆ ಹಾಕಿದ್ರು. ಕೆಲಸ ಆಗ್ತಾನೆ ಆವಾಗ ಒಂದು ತಿಂಗಳಿಗೆ 25 ರೂಪಾಯಿ ಸಂಬಳ. ಅಷ್ಟಕ್ಕೆ ಕೂಲಿ ಮಾಡಿಕೊಂಡು ಓದ್ತಾ ಬರ್ತಾ ಗರಡಿ ಮನೆ ಇರೋಷ್ಟು ನಮ್ಮ ಅಣ್ಣವರು ಸಾಧನೆ ಮಾಡೋರು. ನಮ್ಮ ಅಣ್ಣವ್ರ ಜೊತೆಗೆ ಹೋಗಿ ಬರ್ತಾ ಹೋಗಿ ಬರ್ತಾ ಹೋಗಿ ಬರ್ತಾ ನೋಡ್ತಾ ನೋಡ್ತಾ ನಾನು ಯಾಕೆ ಪೈಲ್ವಾನ್ ಆವಾಗ ಬಾಬೇನ ಗುಡಿಯಲ್ಲಿ ಕುಸ್ತಿಗಳು ನಡೆಯೋಕ್ಕೆ ಶುರುವಾಯಿತು. ಆ ಬಾಬೇನ ಗುಡಿಯಲ್ಲಿ ಕುಸ್ತಿ ಶುರುವಾದಾಗ ನಾನು ಯಾಕೆ ಪೈಲ್ವಾನ್ ಆಗಬಾರ್ದು ಅನ್ನೋ ಒಂದು ಭಾವನೆಯಿಂದ ಅದೇನೋ ಒಂದು ಆ ಟೈಮು ಆ ಮಾರುತಿ ಕೃಪೆನೋ ಆ ಎದೆ ಒಳಗೆ ಅಚ್ಚಳ್ದಂಗೆ ನಿಂತುಬಿಡ್ತು, ಪೈಲ್ವಾನ್ ಆಗಲೇಬೇಕು.
ಸರ್, ತಮ್ಮ ಗುರುಗಳ ಬಗ್ಗೆ ಹೇಳಿ.
ಊರಿಗೆ ದೊಡ್ಡಬಳ್ಳಾಪುರಕ್ಕೆ ಗುರುಗಳಿಗೆ ದೊಡ್ಡ ನಂಜುಂಡಪ್ಪನವರು, ಚಿಕ್ಕ ನಂಜುಂಡಪ್ಪನವರು ಅಂತಂದು ಅವ್ರ ಮಾರ್ಗದರ್ಶನದಲ್ಲಿ ನಾನು ಬೆಳೆದೆ. ಆದರೆ ಅವರು ಸ್ವಂತ ಮಗನಿಗಿನ್ನ ಹೆಚ್ಚಿನಾಗಿ ನನ್ನ ಸಾಕಿದ್ರು. ಅವ್ರು ಇಲ್ದ ಇದ್ದಿದ್ರೆ, ಅವ್ರ ಕೈ ಕೆಳಗೆ ಇಲ್ದ ಇದ್ದಿದ್ರೆ ನಾನು ಏನಾಗ್ತಿದ್ನೋ. ಇವತ್ತು ಹೊತ್ತು ಬೆಳಗ್ಗೆ ಸಾಯಂಕಾಲ ಅವ್ರು ನೆನೆಸ್ಕೊಂಡು ಅನ್ನ ತಿಂತಾಯಿದ್ದೀನಿ. ನಾನು ಕುಸ್ತಿ ಮಾಡಬೇಕಾದ್ರೆ ಪೈಲ್ವಾನ್ ದೊಡ್ಡ ನಂಜುಂಡಪ್ಪನವರು ನಮ್ಮ ಗುರುಗಳು ಬೆಳಗ್ಗೆ 4 ಗಂಟೆಗೆ ಎಬ್ಬರಿಸಿ ಬಾಬಿನ ಗುಡಿಯಲ್ಲಿ ಸಾಧನೆ ಮಾಡಿಸೋರು. ಬೆಳಗ್ಗೆ 4 ಗಂಟೆ ಶುರು ಮಾಡಿದ್ರೆ ಸೂರ್ಯ ಹುಟ್ಟಬೇಕು ಆಚೆ ಹೋಗ್ಬೇಕಾದ್ರೆ. 2000 ಬಸ್ಗೆ, 1000 ದಂಡೆ, ರನ್ನಿಂಗು, ಇನ್ನು ಬೇರೆ ಬೇರೆ ಸಾಧನೆಗಳವೆ. 2 ಅವರ್ ಪೂರ್ತಿ ಟೋಟಲ್ ಲೆಕ್ಕ ಹಾಕರೆ 10 ನಿಮಿಷ ರೆಸ್ಟ್ ಸಿಗ್ತಿರಲಿಲ್ಲ.
ಬೆಣ್ಣೆ ಮೊಟ್ಟೆ ಕುಡಿದು ತಿಂದ್ಬಿಟ್ಟು ಸಾಧನೆ ಶುರು ಮಾಡಿದ್ರೆ ಸಾಧನೆ ಮುಗಿಸ್ಕೊಂಡು ಬಟ್ಟೆ ಹಾಕೊಂಡು ಬರ್ರಪ್ಪ ಅನ್ನೋರು. ಸೂರ್ಯ ಹುಟ್ಟೋತನು ಬಟ್ಟೆ ಹಾಕ್ಕೊಂಡು ಹೋಗೋ ಅಷ್ಟೊತ್ತಿಗೆ ಒಂದು 10-12 ಲೀಟ್ರು ಸಬಾಗ ಲೀಟ್ರ್ ಇರಲಿಲ್ಲ, ಸೇರು ಲೆಕ್ಕ. ನಾಟಿ ಹಸು ಹಾಲು, ಬಾದಾಮಿ ಎಲ್ಲ ಪಿಸ್ತಾ ಇನ್ನೇನೇನೋ ಅವೇ ಎಲ್ಲ ಹಾಕಿ ಪೈಲ್ವಾನ್ರಿಗೆ ತಯಾರಾಗೋದಕ್ಕೆ ಲೈನಾಗಿ ಇಕ್ಕಿರೋರು. 2 ಸೇರು ನನಗೆ ಹಾಲು, 2 ಸೇರು ನನಗೆ, ಒಂದು 6 ಜನಕ್ಕೆ 1.5 ಸೇರು, ಇನ್ನೊಂದು 10 ಜನಕ್ಕೆ 1 ಸೇರು, ಒಂದು 15 ಜನ ಪೈಲ್ವಾನ್ರು ತಯಾರಾಗ್ತಾಯಿದ್ವಿ. 15 ಜನದಲ್ಲಿ 14 ಜನ ಒಂದು ಕಣ್ಣಾದರೆ ನನ್ನೊಬ್ಬನ ಮೇಲೆ ಒಂದು ಕಣ್ಣು ಇಕ್ಕಿರೋರು. ಯಾಕೆ ಅಷ್ಟು ಶ್ರದ್ಧೆಯಿಂದ ನಾನು ಸಾಕಿದ್ರು. ಇವತ್ತು ಅವ್ರು ನೆನೆಸ್ಕೊಂಡ್ರೆ ಒಂಥರ ದುಃಖ ಆಗುತ್ತೆ. 60ನೇ ಇಸ್ವಿ, 55, 60, 56, 57ರಲ್ಲಿ ದೊಡ್ಡ ದೊಡ್ಡ ಪೈಲ್ವಾನರೆಲ್ಲ ಬರೋರು. ಕೊಲ್ಲಾಪುರ, ಬೆಳಗಾಮು, ಧಾರವಾಡ ಎಲ್ಲ ಕೋಟೆಗಡಿಯಲ್ಲಿ ಅವ್ರನ್ನ ಇರಿಸ್ಕೊಂಡು ತಯಾರು ಮಾಡೋರು, ಹುಡುಗರನ್ನ ತಯಾರು ಮಾಡೋರು. ನಾವು ಆವಾಗ ಕುಸ್ತಿ ಪ್ರಾಕ್ಟೀಸ್ ಮಾಡಬೇಕಾದ್ರೆ ಆವಾಗ 3 ಕಾಸು 6 ಕಾಸು ಒಂದಾಣಿ ಲೆಕ್ಕ. ನಮ್ಮ ಹತ್ರ ಕೂಲಿ ಮಾಡೋ, ಬೆಳಗ್ಗೆಯಿಂದ ಸಾಯಂಕಾಲ ಕೂಲಿ ಮಾಡೋದು. 6 ಗಂಟೆಗೆ ಹೋಗಿ ಅಣ್ಣ ನಮ್ಮೂರಷ್ಟು ಕುಸ್ತಿ ಪ್ರಾಕ್ಟೀಸ್ ಮಾಡ್ತೀರಿ ಅಂದರೆ, ಏ ಕಾಸನ್ನ ಇದ್ದರೆ ಇಕ್ಕೋ ಅಲ್ಲಿ ಅನ್ನೋರು. ನಮ್ಮ ಹತ್ರ ಇಲ್ಲ. ಆವಾಗ 3 ಕಾಸು 6 ಕಾಸು ಅಲ್ಲಿ ಇಕ್ಕೋದು ಆಕೆ ಪೈಲ್ವಾನ್ರಿಗೆ ಹಾಲ್ಗೆ 3 ಕಾಸು 6 ಕಾಸು ಅಲ್ಲಿಕ್ಕೆ. ಕೊಲ್ಲಾಪುರದಿಂದ ಪೈಲ್ವಾನ್ ಶಿವರಾಮ್ ಅಂತ ಇದ್ದ, ಶಿವರಾಮು ವಿಜಯ್ ತೋರತ್ತು ಅಂದ್ಬಿಟ್ಟು ಭಾರಿ ಪೈಲ್ವಾನ್ರು, ಅವರು ನಮಗೆ ಪ್ರಾಕ್ಟೀಸ್ ಮಾಡಿಸೋರು. ಆವಾಗ ದಿನ 3 ಕಾಸು 6 ಕಾಸು ನಾವು ಅಪ್ಪನ ಹತ್ರ ಗಲಾಟೆ ಮಾಡಿ ಕಿತ್ಕೊಂಡು ಹೋಗೋದು, ಅವರು ಕೊಡೋದು. 6 ಕಾಸು ಒಂದು ಆಣೆ, ಒಂದು ಆಣೆ ಕೊಟ್ಟರೆ ಅವ್ರಿಗೇನೋ ಒಂಥರ ಆನಂದ. ಅಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸೋರು, 5 ನಿಮಿಷ ಮಾಡಿಸೋರು, 10 ನಿಮಿಷ ಮಾಡಿಸೋರು. ಆ ಒಂದು ಆಣೆ ಅಂದರೆ ಇವತ್ತು 1,000 ರೂಪಾಯಿ ಇದ್ದಂಗೆ, ಅಷ್ಟು ಬೆಲೆ ಇತ್ತು ಅವಾಗ. ದಿನ ಒಂದು ಮುಖ ಅರ್ಧ ಆಣೆ ಒಂದು ಆಣೆ ಕೊಟ್ಟು ಹಾಗೆ ಪ್ರಾಕ್ಟೀಸ್ ಮಾಡ್ಕೊಂಬಂದು 67ರಲ್ಲಿ ನಾನು ಕುಸ್ತಿ ಶುರು ಮಾಡಿದೆ.
ನಿಮ್ಮ ಕುಸ್ತಿ ಜೀವನದ ಮೊದಲ ಅನುಭವಗಳನ್ನು ಹೇಳಿ.
1967ರಲ್ಲಿ ರುಮಾಲೆ ಛತ್ರದಲ್ಲಿ ವೆಂಕಟರಮಣಪ್ಪನ ಗರಡಿ ಪೈಲ್ವಾನು ಮಾರ್ಸಂದ್ರದಲ್ಲಿದ್ದ ವೆಂಕಟೇಶ್ ಅಂತಂದೇನೋ ಹೆಸರು, ಆತನ ಮೇಲೆ ಕುಸ್ತಿ ಆಯಿತು. ಎರಡನೇ ಕುಸ್ತಿ ತುಮಕೂರು ಡಿಸ್ಟ್ರಿಕ್ಟ್ ತುಮಕೂರು ದೇವಿ ಸಿಂಗ್ ಅಂದ್ಬಿಟ್ಟು ಆತನ ಮೇಲೆ ಕುಸ್ತಿ ಆಯಿತು. ಆಮೇಲೆ ಮೂರನೇ ಕುಸ್ತಿ ಬೆಂಗಳೂರನ್ನು ನಟರಾಜ್ ಅಂತಂದು ಕುಸ್ತಿ ಆಯಿತು. ನಮ್ಮ ಮಾವ ಅವರಿದ್ದು ಪೊಲೀಸ್ ಕಾಶಿಪತಿ ಅಂದ್ಬಿಟ್ಟು, ಭಾರಿ ಆಳು, 6 ಅಡಿ ಹೈಟು, ನಮ್ಮ ಅಮ್ಮ ಅವ್ರ ತಮ್ಮ ಅವರು. ಸರಿ, ಅವರು ಜೋಬಿಂದ, ರಿಟೈರ್ಡ್ ಆಫೀಸರು, ಜೋಬಿಂದ 100 ರೂಪಾಯಿ ತೆಗೆದೆ ಚೌಡ ಕುಸ್ತಿ ಹೊಡಿತಾನೆ ಅನ್ನೋ ಅಷ್ಟೊತ್ತು ಕುಸ್ತಿ ಹೊಡೆದೆ, ಮೂರನೇ ಕುಸ್ತಿ. ಅಲ್ಲಿಂದ ಆಚೆಗೆ 1 ನಿಮಿಷ, 1.5 ನಿಮಿಷ, 1 ನಿಮಿಷ, 1.5 ನಿಮಿಷ, ಎಂತೆಂಥ ಪೈಲ್ವಾನ್ರು ಬಂದ್ರು 1 ನಿಮಿಷ, 1.5 ನಿಮಿಷಕ್ಕೆ ಕುಸ್ತಿ ಕ್ಲೀನ್ ಮಾಡ್ಕೊಂಬತ್ತಾಯಿದ್ದೆ. ಅದೇನೋ ಒಂದು ದೈವಶಕ್ತಿನೋ, ಊರಿನ ಜನಗಳ ಅಭಿಮಾನನೋ, ನನ್ನ ಊರಿನ ಜನ ಅಭಿಮಾನ ಹಂಗೆ. ಡಿ ಕ್ರಾಸ್ನಲ್ಲಿ ಕುಸ್ತಿ ಆದಾಗ ಒಳ್ಳೊಳ್ಳೆ ಪೈಲ್ವಾನ್ರ ಮೇಲೆಲ್ಲ ಕುಸ್ತಿ ಆಯಿತು. ಶ್ರೀರಾಮ್ಪುರ ಪೈಲ್ವಾನು ಸಣ್ಣನಾರಾಯಣ, ಮೋಹನು, ಬೋರ ಅಂತ ಇದ್ದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಲ್ಲಿ, ಭಾರಿ ಆಳು. ಅವನು ನೋಡಿದ್ರೆ ಭಯ ಆಗೋದು. ಅವನ ಮೇಲೆ ಕುಸ್ತಿ ಆದಾಗ ಡಿ ಕ್ರಾಸ್ನಲ್ಲಿ 1.5 ನಿಮಿಷ ಕುಸ್ತಿ ಹೊಡೆದೆ. ಕುಸ್ತಿ ಹೊಡಿತಾನೆ ಆವಾಗ 500 500 ರೂಪಾಯಿ ಬೆಡ್ ಕಟ್ಟಿದ್ರು ನನ್ನ ಮೇಲೆ. ಸರಿ, ಕುಸ್ತಿ ಹೊಡೆಯಲ್ಲ, ಸೋತತಾನೆ ಅಂತಂದು. ಸರಿ, ಆ ಕುಸ್ತಿ ಹೊಡಿತಾನೆ, ಆ ಖುಷಿಗೆ ಏನು ಮಾಡಿದ್ರು, ದಪ್ಪದ ಒಂದು ಹಾರ, ಆ ಹಾರ ಹಾಕೋರು ನಾನು ಕಾಣ್ತಿರ್ಲಿಲ್ಲ ಅಂತ ಹಾರ ಹಾಕಿ ಡಿ ಕ್ರಾಸ್ನಾಗ ಎತ್ಕೊಂಡವರು ಕೋಟ ಗರಡಿ ಮನೆವರೆಗೂ ಅಡಿ ಕಳಿಸ್ಲಿಲ್ಲ. ಸಾವಿರಾರು ಜನ ಜಾತ್ರೆ, ಈ ಊರು ದೇವರು ಮೆರವಣಿಗೆ ಮಾಡ್ತಾರಲ್ಲ, ಆ ಥರ ಮೆರವಣಿಗೆ ಮಾಡಿ ಬೇಡ ಅಂದ್ರೂ ಇಳಿಸ್ಲಿಲ್ಲ. ಅವನು ಕೃಷ್ಣಪ್ಪ ಅಂತ ಒಬ್ಬನಿದ್ದ, ಆಟ ಬಲೆ ಆಟವಾದಿ. ಸರಿ, ಅವನು ಹೊತ್ಕೊಂಡು ಗರಡಿ ಮನೆ ಅಂತ ಇಳಿಸಿ ಅಷ್ಟು ಊರಲ್ಲೇ ಮೆರವಣಿಗೆ ಮಾಡೋರು. ಅಷ್ಟು ಅಭಿಮಾನ ಇತ್ತು. ಕುಸ್ತಿ ಅಂದರೆ ಪ್ರಾಣ ಬಿಡೋರು. ಊರಿನ ಜನ ಅಷ್ಟು ಆಸಕ್ತಿ, ಅಷ್ಟು ಪ್ರೋತ್ಸಾಹ ಕೊಡೋರು. ಅದಕ್ಕೆ ತಕ್ಕನಾಗಿ ನಮ್ಮ ಗುರುಗಳಾದಂಥ ದೊಡ್ಡ ನಂಜುಂಡಪ್ಪನವರು, ಅವ್ರ ಮಾರ್ಗದರ್ಶನದಾಗ ನಾನು ಬೆಳೆದಿದ್ದರಿಂದ ನಾನು ಒಬ್ಬ ಪೈಲ್ವಾನ್ ಆದೆ, ಊರಿನಲ್ಲಿ ಒಬ್ಬ ಮನುಷ್ಯ ಆದೆ. ಇವತ್ತು ಇಡೀ ಈ ಕರ್ನಾಟಕದ ಹುಬ್ಳಿ, ಧಾರವಾಡ, ಬೆಳಗಾಮು, ಈ ಮೈಸೂರು ಎಲ್ಲಿ ಹೋದ್ರೂ ಕೋಟೆಗರಡಿ ಚೌಡಪ್ಪ ಅಂದರೆ ಅಣ್ಣ ಬಾಣ ಅಂತ ಕರೆದು ಕುಂಡ್ರಿಸಿ ಗೌರವ ಕೊಡ್ತಾರೆ. ಅದೇ ನನಗೆ ದೊಡ್ಡ ಆಸ್ತಿ.